ಎಲ್ಲರಿಗೂ ನಮಸ್ಕಾರ. ನಾವು ಇಂದು ಆರನೇ ತರಗತಿಯ ಪಾಠ ಒಂದು ಇತಿಹಾಸ ಪರಿಚಯ, ಆ ಪಾಠದಲ್ಲಿನ ಪ್ರಮುಖ ಅಂಶಗಳನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಪರೀಕ್ಷಾ ದೃಷ್ಟಿಯಿಂದ ಕೇವಲ ಪ್ರಮುಖ ಅಂಶಗಳನ್ನು ಮಾತ್ರ ನಾವು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇತಿಹಾಸ ಎಂದರೇನು? ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಅಮೂಲ್ಯವಾದ ಇತಿಹಾಸವನ್ನು ಹೇಗೆ ರಚಿಸಬೇಕು ಎಂಬುದನ್ನು ಜಗತ್ತಿಗೆ ಮೊಟ್ಟ ಮೊದಲು ತೋರಿಸಿಕೊಟ್ಟವರು ಗ್ರೀಕ್ ದೇಶದ ಹೆರೋಡೋಟಸ್. ಆದ್ದರಿಂದ ಅವರನ್ನು ಇತಿಹಾಸದ ಪಿತಾಮಹ ಎಂದು ಕರೆಯುವರು. ಇತಿಹಾಸದ ಪಿತಾಮಹ ಹೆರೋಡೋಟಸ್. ಇತಿಹಾಸ ರಚಿಸುವವರನ್ನು ಇತಿಹಾಸಕಾರರು ಎನ್ನುವರು. ಆಧಾರವಿಲ್ಲದೆ ಇತಿಹಾಸ ಇಲ್ಲ ಅಂತ ಹೇಳಬಹುದು. ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳೋದಕ್ಕೆ ಸಾಕ್ಷ್ಯಾಧಾರಗಳನ್ನು ಬಳಸ್ಕೊಳ್ತಾರೆ. ಆಧಾರಗಳು ಆಧಾರಗಳಲ್ಲಿ ಪ್ರಮುಖವಾಗಿ ಎರಡು ವಿಧ: ಸಾಹಿತ್ಯ ಆಧಾರಗಳು, ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರಗಳು ಅಂದರೆ ಲಿಖಿತ ರೂಪದಲ್ಲಿ ಇರುವಂಥದ್ದು. ಪುರಾತತ್ವ ಆಧಾರಗಳು ಅಂದರೆ ಹಿಂದಿನ ಕಾಲದಲ್ಲಿ ಜನ ಬಳಸ್ತಾ ಇದ್ರಲ್ಲ ಆ ವಸ್ತುಗಳ ಆಧಾರದ ಮೇಲೆ ಅಧ್ಯಯನವನ್ನು ಮಾಡುವಂಥದ್ದು. ಸಾಹಿತ್ಯ ಆಧಾರಗಳಲ್ಲಿ ಪ್ರಮುಖವಾಗಿ ಎರಡು ವಿಧ: ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯ ಅಂದರೆ ಬರವಣಿಗೆ ರೂಪದಲ್ಲಿ ಇರುವಂಥದ್ದು. ಮೌಖಿಕ ಸಾಹಿತ್ಯ ಅಂದರೆ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಮಾತಿನ ರೂಪದಲ್ಲಿ ವಿಷಯ ವರ್ಗಾವಣೆ ಆಗುವಂಥದ್ದು. ಲಿಖಿತ ಸಾಹಿತ್ಯದಲ್ಲಿ ಮತ್ತೆ ಎರಡು ವಿಧ: ದೇಶಿ ಸಾಹಿತ್ಯ, ವಿದೇಶಿ ಸಾಹಿತ್ಯ. ಮೌಖಿಕ ಸಾಹಿತ್ಯ ಅಂದರೆ ಲಾವಣಿಗಳು, ಜಾನಪದ ಕಥೆಗಳು, ಐತಿಹ್ಯಗಳು. ಪುರಾತತ್ವ ಆಧಾರಗಳು ಅಂದರೆ ಸ್ಮಾರಕಗಳು, ನಾಣ್ಯಗಳು, ಉತ್ಖನನ ಮಾಡಿಬಿಟ್ಟು ಹಿಂದಿನ ಕಾಲದಲ್ಲಿ ಜನ ಯಾವ್ಯಾವ ನಾಣ್ಯಗಳನ್ನು ಬಳಸ್ತಾ ಇದ್ರು ಅದರ ಮೂಲಕ ನಾವು ಆಗಿನ ಕಾಲದ ಇತಿಹಾಸವನ್ನು ತಿಳ್ಕೊಳ್ಳುವಂಥದ್ದು. ಶಾಸನಗಳು, ಅವಶೇಷಗಳು ಇತ್ಯಾದಿ ಪುರಾತತ್ವ ಆಧಾರಗಳಲ್ಲಿ ಬರುತ್ತೆ. ನೆಕ್ಸ್ಟು, ಯುರೋಪಿಯನ್ನರು ಪರಿಚಯಿಸಿದ ಭಾರತ. ಇದಕ್ಕಿಂತ ಮುಂಚೆ ಭಾರತೀಯರು ಕೂಡ ಇತಿಹಾಸವನ್ನು ಪುರಾಣಗಳ ರೂಪದಲ್ಲಿ ಮೌಖಿಕವಾಗಿ ಅಧ್ಯಯನ ಮಾಡ್ತಾಯಿದ್ರು. ಅದೇ ಆದರೆ ಯುರೋಪಿಯನ್ನರು ಒಂದು ವ್ಯವಸ್ಥಿತವಾದಂತಹ ದೃಷ್ಟಿಕೋನದಲ್ಲಿ ನಮಗೆ ನಮ್ಮ ಭಾರತನ ಪರಿಚಯಿಸಿದರು. ಅದರಲ್ಲಿ ಮೊದಲನೇದಾಗಿ ಆಗ್ರಾದಲ್ಲಿ ನೆಲೆಸಿದ್ದ ಹೆನ್ರಿಚ್ ರೋತ್ ಎಂಬಾತನು ಸುಮಾರು ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಸಂಸ್ಕೃತ ವ್ಯಾಕರಣವನ್ನು ಮೊದಲ ಬಾರಿಗೆ ಲ್ಯಾಟಿನ್ ಭಾಷೆಯಲ್ಲಿ ಬರೆದನು. ಫಾದರ್ ಕಾರ್ಡಾಕ್ಸ್ ಎಂಬಾತನು ಸಂಸ್ಕೃತ ಮತ್ತು ಯುರೋಪಿನ ಭಾಷೆಗಳ ನಡುವೆ ಸಂಬಂಧ ಇದೆ ಅನ್ನೋದನ್ನು ಮೊದಲ ಬಾರಿಗೆ ಗುರುತಿಸಿದನು. ಭಾರತೀಯ ಶಾಸ್ತ್ರ ಅಂದರೆ ಇಂಡಾಲಜಿ ಅಧ್ಯಯನಕ್ಕೆ ಮಹತ್ವದ ಹೆಜ್ಜೆ ಇಟ್ಟ ಇಂಗ್ಲಿಷ್ ಅಧಿಕಾರಿ ಅಂದರೆ ಸರ್ ವಿಲಿಯಂ ಜೋನ್ಸ್. ಇವರು ಸಾವಿರದ ಏಳುನೂರ ಎಂಬತ್ನಾಲ್ಕರಲ್ಲಿ the Asiatic ಸೊಸೈಟಿಯನ್ನು ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡಿದ್ರು. ಇದನ್ನು ಮೊನ್ನೆ ನಾವು ನೋಡ್ಬೋದು, ಟೆಟ್ ಪತ್ರಿಕೆ ಎರಡರಲ್ಲಿ ಮೊದಲನೇ ಕ್ವಶನ್ನೇ ಸಮಾಜ ವಿಜ್ಞಾನ ಅದರಲ್ಲಿ the Asiatic ಸೊಸೈಟಿಯನ್ನು ಸ್ಥಾಪನೆ ಮಾಡಿದವ್ರು ಯಾರು ಅಂತ ಕೇಳಿದರು. ಫಸ್ಟ್ ಕ್ವಶನ್ನೇ ಇದಿತ್ತು.
ಟೆಟ್ಟಲ್ಲಿ ನೀವು ನೋಡ್ಬೋದು. ಅಲ್ಲದೆ ಗೀತ ಗೋವಿಂದಂ, ಮಾನವ ಧರ್ಮಶಾಸ್ತ್ರ, ಶಾಕುಂತಲ ಕೃತಿಗಳನ್ನು ಸಂಸ್ಕೃತದಿಂದ ಇಂಗ್ಲೀಷ್ ಭಾಷೆಗೆ ಭಾಷಾಂತರ ಮಾಡಿದ್ದಾರೆ. ಯಾರು? ಸರ್ ವಿಲಿಯಂ ಜೋನ್ಸ್ರವರು. ಮ್ಯಾಕ್ಸ್ ಮುಲ್ಲರ್ ಇವರು ಜರ್ಮನ್ ದೇಶದವರು. The Secret Book of the East ಅನ್ನುವಂತಹ ಕೃತಿಯನ್ನು ಬರೆದಿದ್ದಾರೆ. ಇದು ಐವತ್ತು ಸಂಪುಟಗಳಲ್ಲಿದೆ. ಇದನ್ನು ಇವರು ಇಂಗ್ಲೀಷ್ಗೆ ತಂದಿದ್ದಾರೆ ಭಾರತೀಯ ಇತಿಹಾಸದ ಬಗ್ಗೆ. ನೆಕ್ಸ್ಟು ಜೇಮ್ಸ್ ಮಿಲ್, ಇವರು ಸ್ಕಾಟ್ಲ್ಯಾಂಡ್ ದೇಶದವರು. ಇವರು ಹಿಸ್ಟ್ರಿ ಆಫ್ ಇಂಡಿಯಾ ಎನ್ನುವಂತಹ ಕೃತಿಯಲ್ಲಿ ಕೃತಿಯನ್ನು ಆರು ಸಂಪುಟಗಳಲ್ಲಿ ತಂದಿದ್ದಾರೆ. ಇದರಲ್ಲೂ ಕೂಡ ಭಾರತೀಯ ಇತಿಹಾಸದ ಬಗ್ಗೆ ತಿಳಿಸಿದ್ದಾರೆ. ಅಬೆ ಡುಬಾಯ್ಸ್ ಇವರು ಫ್ರೆಂಚ್ ಮಿಷನರಿ. ಶ್ರೀರಂಗಪಟ್ಟಣ ಬಳಿಯ ಗಂಜಾಮನಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಇದ್ರಂತೆ. ಇವರು ಸ್ಥಳೀಯ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡು ಸನ್ಯಾಸಿಯಂತೆ ಬದುಕಿದ್ರಿಂದ ಅಲ್ಲಿನ ಜನ ಇವರನ್ನು ದೊಡ್ಡ ಸ್ವಾಮಿಯವರು ಅಂತ ಹೇಳಿ ಕರೀತಾರೆ. ಇವರ ಕೃತಿ The Hindu Manners, Customs and Ceremonies, ಅಂದರೆ ಭಾರತೀಯ ಸಮಾಜದ ಇಲ್ಲಿನ ಕಲೆ, ಸಂಸ್ಕೃತಿ ಅದರ ಬಗ್ಗೆ ಈ ಬುಕ್ಸಲ್ಲಿ ನಾವು ಕಾಣಬಹುದು. ಉತ್ಖನನ ಅಂದರೆ ಮಾನವನ ಪ್ರಾಚೀನ ಅವಶೇಷಗಳು ಹಾಗೂ ಪಳೆಯುಳಿಕೆಗಳನ್ನು ಹೊರತೆಗೆಯೋದಕ್ಕೆ ನಡೆಸುವ ವೈಜ್ಞಾನಿಕವಾದ ಭೂ ಅಗೆತವನ್ನು ನಾವು ಉತ್ಖನನ ಅಂತ ಹೇಳಿ ಕರಿತೀವಿ. ಇದು ಇತಿಹಾಸ ಪರಿಚಯ ಪಾಠದಲ್ಲಿ ಬರುವಂತಹ ಪ್ರಮುಖ ಅಂಶಗಳು. ಸ್ಪರ್ಧಾತ್ಮಕ ಪರೀಕ್ಷೆಗೆ ಮೊದಲನೇ ಪಾಠದಲ್ಲಿ ಇಷ್ಟು ಅಂಶಗಳನ್ನು ಓದಿದರೆ ಸಾಕು ಅಂತ ಅನಿಸುತ್ತೆ. ಯಾಕಂದರೆ ಎಕ್ಸಾಮ್ ಟೈಮಲ್ಲಿ ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ. ಆದ್ದರಿಂದ ಈ ಪಾಯಿಂಟ್ಸ್ಗಳನ್ನು ನೀವು ಸ್ಕ್ರೀನ್ಶಾಟ್ ತಕ್ಕೊಂಡು ಓದ್ಕೋಬಹುದು. ಧನ್ಯವಾದಗಳು.